ಸರ್, 2021 ಜೂನಿಗೆ ನಮ್ಮದು ಲವ್ ಇದಾಗಿದ್ದು. ಆಮೇಲೆ ನಾವು ತಂದೆಯರಿಗೆಲ್ಲ ವಿಷಯ ಮುಟ್ಟಿಸ್ಬಿಟ್ಟು ಅವಳಿಗೂ ಕರೆಸ್ಬಿಟ್ಟು ಮಾತಾಡಿದ್ರು. ಹೌದೇನಮ್ಮ ಏನು ಅಂತೆಲ್ಲ ಕೇಳಿದ್ರು. ಕೇಳಿದ್ಮೇಲೆ ಹೌದು ಲವ್ ಮಾಡ್ತಿದ್ದೀವಿ ಅಂದಮೇಲೆ ಸರಿ ಆಯ್ತು ನಿಮ್ಮ ಮನೆಗೆ ದೊಡ್ಡವರಿಗೂ ವಿಷಯ ಮುಟ್ಸು ಅಂದಮೇಲೆ ಅವ್ರ ತಂದೆಯವರು 2022 ಮಾರ್ಚಿಗೆ ಬಂದುಬಿಟ್ಟು ನಮ್ಮನೆಲ್ಲ ನೋಡ್ಕೊಂಡು ಮಾತಾಡ್ಕೊಂಡು ಅವಾಗ ನನ್ನ ತಂದೆಯವರು ಹೇಳಿದ್ರು, ನಾವು ಹಿಂಗೆ SC ಸುಡ್ಗಾಡ್ಸಿದ್ರು ಬರ್ತೀವಿ ನೋಡಮ್ಮ ಅಂತೆಲ್ಲ ಅಂದಮೇಲೆ ಸರಿ ಆಯಿತು ನನಗೇನು ತೊಂದರೆ ಇಲ್ಲ ಅಂತ ಅವ್ರ ತಂದೆಯವರೆಲ್ಲ ಒಪ್ಕೊಂಡ್ರು ಸರ್. ಮದುವೆಗೆ ಒಪ್ಕೊಂಡು ಮೇ 4ಕ್ಕೆ 2022 ಮೇ 4ಕ್ಕೆ ಎಂಗೇಜ್ಮೆಂಟ್ ಮಾಡಿದ್ರು. ಎಂಗೇಜ್ಮೆಂಟ್ ಆದಮೇಲೆ ಸರ್ 2023 ಫೆಬ್ರವರಿ 9, 10ಕ್ಕೆ ಸರ್ ಇಲ್ಲೇ ಶುಭಮಂಗಳ ಚೌಟ್ರಿ ಅಷ್ಟು ದುಡ್ಡು ನನ್ನ ತಂದೆಯವರೇ ಹಾಕೊಂಡು ಖರ್ಚು ಮಾಡಿಬಿಟ್ಟು ಮದುವೆ ಮಾಡಿದ್ರು ಸರ್ ಅದ್ದೂರಿಯಾಗಿ. ಇರೋದು ಒಬ್ಬ ಮಗನೊಬ್ಬಂಗೆ ಮಾತು ಬರಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂದೆಯವರೇ ಮದುವೆ ಮಾಡಿದ್ರು ಸರ್ ಕಷ್ಟಪಟ್ಬಿಟ್ಟು. ಮದುವೆ ಎಲ್ಲ ಆಯ್ತು ಸರ್. ಮದುವೆಯಾಗಿ ಒಂದು ತಿಂಗಳು ಕಳೀತು. ಮಾರ್ಚಲ್ಲಿ ಯಾರೋ ಬೇರೆ ಜೊತೆ ಏನೋ ಮೆಸೇಜ್ ಮಾಡ್ಕೊಂತ ನನ್ನ ಹತ್ರ ಇದು ಮಾಡಿದ್ರು ಸರ್. ಅವಾಗ ನಾನು ನೋಡಿಬಿಟ್ಟು ಅವಳಿಗೆಲ್ಲ ತಿಳಿಸಿ ಬುದ್ಧಿವಾದ ಹೇಳಿದೆ. ಆಮೇಲೆ ನೋಡ್ರಿ ಸರ್, ಬೇರೆ ಜೊತೆ ಮುಂಚೆ ಮದುವೆ ಆಗಿರೋದು, ಇನ್ನೊಂದು ಜೊತೆ ಎಲ್ಲೋಗಿ ಲಾಡ್ಜಲ್ಲಿ ಮಲಗಿರೋದು, ಇನ್ನೊಂದು ಜೊತೆ ಎಲ್ಲೋಗ್ಬಿಟ್ಟು ಯಾರ್ದೋ ಮನೇಲಿರೋದು, ಹಿಂಗೆಲ್ಲ ಫೋಟೋಸ್ ನೋಡ್ಬಿಟ್ಟು ನಾನು ತಿಳುವಳಿ ಹೇಳಿ ಸರ್, ಪಾಸ್ಟ್ ಬಿಟ್ಬಿಡು, ಪ್ರೆಸೆಂಟ್ ಫ್ಯೂಚರ್ ನೋಡ್ಕೊಂಡು ಚೆನ್ನಾಗಿರೋಣ, ಜೀವನ ಮಾಡೋಣ ಅಂತ ಎಷ್ಟೇ ಹೇಳಿದ್ರು ಸರ್ ಅವಳು ಬದಲಾಗಿಲ್ಲ. ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಬರೀ ಊರಿಗೆ ಹೋಗೋದೇ ಸರ್. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸರ್ ಗಣಪತಿ ಹಬ್ಬಕ್ಕೆ ಒಂದು 4-5 ದಿವಸಕ್ಕೆ ಬಂದಿದ್ದರು. ಬಂದಾಗ ಆಮೇಲೆ ಗಣಪತಿಗೆ ಬರಬೇಕು ಅಂದರು. ನಾವು ಹೋದ್ವಿ ಸರ್ ಗಣಪತಿ ಹಬ್ಬಕ್ಕೆ. ಹೋದ್ಮೇಲೆ ಹುಷಾರಿಲ್ದಂಗೆ ಆಯ್ತು ಸರ್ ನನಗೆ, ಲೋ BP ಆಯ್ತು. ನಾನು ಶಿವಮೊಗ್ಗಕ್ಕೆ ಬಂದೆ, ಅಶೋಕ ಸರ್ ಅಡ್ಮಿಂಟ್ ಆಗಿದ್ದೆ. ಅವಾಗ ನನ್ನ ತಂದೆಯವ್ರು ಹೇಳಿದ್ರು, ಹಿಂಗೆ ಹುಷಾರಿಲ್ಲ ಕಣಮ್ಮ ಅವನಿಗೆ ಅಂದಾಗ ಶುಕ್ರವಾರ ಬಂದರು ಸರ್. ಬಂದವರು ಅಷ್ಟಕ್ಕಷ್ಟೇ ಸರ್, ಏನು ಜಾಸ್ತಿ ಇದು ಅವ್ರ ತಾಯಿಯವರು ಬಂದಿದ್ದರು. ಅದಾದಮೇಲೆ ಶನಿವಾರ ಭಾನುವಾರ ನಮ್ಮ ಮನೇಲಿ, ಸೋಮವಾರ ಶನಿವಾರ ನಮ್ಮ ತಂದೆ ದಾವಣಗೆರೆ ಹೋದ್ರು ಸರ್. ನಮ್ಮ ತಂದೆ ತಾಯಿ ಇಬ್ಬರು ದಾವಣಗೆರೆಗೆ ಹೋದ್ರು. ಸೋಮವಾರ ಸರ್ ಬೆಳಗ್ಗೆ ಊರಿಗೆ ಹೋಗ್ಬೇಕು, ಊರಿಗೆ ಬೇಕು ಅಂದಳು. 6 ಲಕ್ಷ ರೂಪಾಯಿ ದುಡ್ಡು ಒಡವೆಲ್ಲ ದೋಚ್ಕೊಂಡು ಸರ್ ಹೋಗಿದ್ದಾಳೆ. ಹೋದಳು ಸರ್. 2021 ಜೂನಿಗೆ ನಮ್ಮದು ಲವ್ ಇದಾಗಿದ್ದು. ಆಮೇಲೆ ನಾವು ತಂದೆಯರಿಗೆಲ್ಲ ವಿಷಯ ಮುಟ್ಟಿಸ್ಬಿಟ್ಟು ಅವಳಿಗೂ ಕರೆಸ್ಬಿಟ್ಟು ಮಾತಾಡಿದ್ರು. ಹೌದೇನಮ್ಮ ಏನು ಅಂತೆಲ್ಲ ಕೇಳಿದ್ರು. ಕೇಳಿದ್ಮೇಲೆ ಹೌದು ಲವ್ ಮಾಡ್ತಿದ್ದೀವಿ ಅಂದಮೇಲೆ ಸರಿ ಆಯ್ತು ನಿಮ್ಮ ಮನೆಗೆ ದೊಡ್ಡವರಿಗೂ ವಿಷಯ ಮುಟ್ಸು ಅಂದಮೇಲೆ ಅವ್ರ ತಂದೆಯವರು 2022 ಮಾರ್ಚಿಗೆ ಬಂದುಬಿಟ್ಟು ನಮ್ಮನೆಲ್ಲ ನೋಡ್ಕೊಂಡು ಮಾತಾಡ್ಕೊಂಡು ಅವಾಗ ನನ್ನ ತಂದೆಯವರು ಹೇಳಿದ್ರು, ನಾವು ಹಿಂಗೆ SC ಸುಡ್ಗಾಡ್ಸಿದ್ರು ಬರ್ತೀವಿ ನೋಡಮ್ಮ ಅಂತೆಲ್ಲ ಅಂದಮೇಲೆ ಸರಿ ಆಯಿತು ನನಗೇನು ತೊಂದರೆ ಇಲ್ಲ ಅಂತ ಅವ್ರ ತಂದೆಯವರೆಲ್ಲ ಒಪ್ಕೊಂಡ್ರು ಸರ್. ಮದುವೆಗೆ ಒಪ್ಕೊಂಡು ಮೇ 4ಕ್ಕೆ 2022 ಮೇ 4ಕ್ಕೆ ಎಂಗೇಜ್ಮೆಂಟ್ ಮಾಡಿದ್ರು. ಎಂಗೇಜ್ಮೆಂಟ್ ಆದಮೇಲೆ ಸರ್ 2023 ಫೆಬ್ರವರಿ 9, 10ಕ್ಕೆ ಸರ್ ಇಲ್ಲೇ ಶುಭಮಂಗಳ ಚೌಟ್ರಿ ಅಷ್ಟು ದುಡ್ಡು ನನ್ನ ತಂದೆಯವರೇ ಹಾಕೊಂಡು ಖರ್ಚು ಮಾಡಿಬಿಟ್ಟು ಮದುವೆ ಮಾಡಿದ್ರು ಸರ್ ಅದ್ದೂರಿಯಾಗಿ. ಇರೋದು ಒಬ್ಬ ಮಗನೊಬ್ಬಂಗೆ ಮಾತು ಬರಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂದೆಯವರೇ ಮದುವೆ ಮಾಡಿದ್ರು ಸರ್ ಕಷ್ಟಪಟ್ಬಿಟ್ಟು. ಮದುವೆ ಎಲ್ಲ ಆಯ್ತು ಸರ್. ಮದುವೆಯಾಗಿ ಒಂದು ತಿಂಗಳು ಕಳೀತು. ಮಾರ್ಚಲ್ಲಿ ಯಾರೋ ಬೇರೆ ಜೊತೆ ಏನೋ ಮೆಸೇಜ್ ಮಾಡ್ಕೊಂತ ನನ್ನ ಹತ್ರ ಇದು ಮಾಡಿದ್ರು ಸರ್. ಅವಾಗ ನಾನು ನೋಡಿಬಿಟ್ಟು ಅವಳಿಗೆಲ್ಲ ತಿಳಿಸಿ ಬುದ್ಧಿವಾದ ಹೇಳಿದೆ. ಆಮೇಲೆ ನೋಡ್ರಿ ಸರ್, ಬೇರೆ ಜೊತೆ ಮುಂಚೆ ಮದುವೆ ಆಗಿರೋದು, ಇನ್ನೊಂದು ಜೊತೆ ಎಲ್ಲೋಗಿ ಲಾಡ್ಜಲ್ಲಿ ಮಲಗಿರೋದು, ಇನ್ನೊಂದು ಜೊತೆ ಎಲ್ಲೋಗ್ಬಿಟ್ಟು ಯಾರ್ದೋ ಮನೇಲಿರೋದು, ಹಿಂಗೆಲ್ಲ ಫೋಟೋಸ್ ನೋಡ್ಬಿಟ್ಟು ನಾನು ತಿಳುವಳಿ ಹೇಳಿ ಸರ್, ಪಾಸ್ಟ್ ಬಿಟ್ಬಿಡು, ಪ್ರೆಸೆಂಟ್ ಫ್ಯೂಚರ್ ನೋಡ್ಕೊಂಡು ಚೆನ್ನಾಗಿರೋಣ, ಜೀವನ ಮಾಡೋಣ ಅಂತ ಎಷ್ಟೇ ಹೇಳಿದ್ರು ಸರ್ ಅವಳು ಬದಲಾಗಿಲ್ಲ. ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಬರೀ ಊರಿಗೆ ಹೋಗೋದೇ ಸರ್. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸರ್ ಗಣಪತಿ ಹಬ್ಬಕ್ಕೆ ಒಂದು 4-5 ದಿವಸಕ್ಕೆ ಬಂದಿದ್ದರು. ಬಂದಾಗ ಆಮೇಲೆ ಗಣಪತಿಗೆ ಬರಬೇಕು ಅಂದರು. ನಾವು ಹೋದ್ವಿ ಸರ್ ಗಣಪತಿ ಹಬ್ಬಕ್ಕೆ. ಹೋದ್ಮೇಲೆ ಹುಷಾರಿಲ್ದಂಗೆ ಆಯ್ತು ಸರ್ ನನಗೆ, ಲೋ BP ಆಯ್ತು. ನಾನು ಶಿವಮೊಗ್ಗಕ್ಕೆ ಬಂದೆ, ಅಶೋಕ ಸರ್ ಅಡ್ಮಿಂಟ್ ಆಗಿದ್ದೆ. ಅವಾಗ ನನ್ನ ತಂದೆಯವ್ರು ಹೇಳಿದ್ರು, ಹಿಂಗೆ ಹುಷಾರಿಲ್ಲ ಕಣಮ್ಮ ಅವನಿಗೆ ಅಂದಾಗ ಶುಕ್ರವಾರ ಬಂದರು ಸರ್. ಬಂದವರು ಅಷ್ಟಕ್ಕಷ್ಟೇ ಸರ್, ಏನು ಜಾಸ್ತಿ ಇದು ಅವ್ರ ತಾಯಿಯವರು ಬಂದಿದ್ದರು. ಅದಾದಮೇಲೆ ಶನಿವಾರ ಭಾನುವಾರ ನಮ್ಮ ಮನೇಲಿ, ಸೋಮವಾರ ಶನಿವಾರ ನಮ್ಮ ತಂದೆ ದಾವಣಗೆರೆ ಹೋದ್ರು ಸರ್. ನಮ್ಮ ತಂದೆ ತಾಯಿ ಇಬ್ಬರು ದಾವಣಗೆರೆಗೆ ಹೋದ್ರು. ಸೋಮವಾರ ಸರ್ ಬೆಳಗ್ಗೆ ಊರಿಗೆ ಹೋಗ್ಬೇಕು, ಊರಿಗೆ ಬೇಕು ಅಂದಳು. 6 ಲಕ್ಷ ರೂಪಾಯಿ ದುಡ್ಡು ಒಡವೆಲ್ಲ ದೋಚ್ಕೊಂಡು ಸರ್ ಹೋಗಿದ್ದಾಳೆ. ಹೋದಳು.